ಪಶ್ಚಿಮ ಬಂಗಾಳದಿ ಪಶ್ಚಿಮ ಬಂಗಾಳದಲ್ಲಿ ಬಯಲಾಗ್ತಾ ಇದೆ ಅತಿ ದೊಡ್ಡ ಸೆಕ್ಸ್ ರಾಕೆಟ್. bluefilm ನಿರ್ಮಾಣದ ಜೊತೆಯಲ್ಲೇ ವೇಶ್ಯಾವಾಟಿಕೆ ದಂಧೆ ಕೂಡ ಬಯಲಾಗ್ತಾ ಇದೆ. ತಾಯಿ ಮಗನಿಂದಲೇ ನಡೀತಾ ಇತ್ತು ಸೆಕ್ಸ್ ರಾಕೆಟ್. ನಲವತ್ತಾರು ವರ್ಷದ ತಾಯಿ ಶ್ವೇತಾ ಖಾನ್, ಇಪ್ಪತ್ತಾರು ವರ್ಷದ ಮಗ ಆರ್ಯನ್ ಕೃತ್ಯವನ್ನ ಎಸಗಿದ್ದಾರೆ. ishara production ಎಂಬ ಸಂಸ್ಥೆ ಹೆಸರಲ್ಲಿ bluefilm ನಿರ್ಮಾಣವನ್ನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಹೇಳ್ಕೊಂಡು ತಾಯಿ ಮಗ ಮೋಸವನ್ನ ಮಾಡಿದ್ದಾರೆ. ಯುವತಿಯರು ಅಪ್ರಾಪ್ತ ಬಾಲಕಿಯರಿಗೆ ಹಣದ ಆಮಿಷವನ್ನ ಒಡ್ಡಿದ್ದಾರೆ. ತಾಯಿ ಮಗನ ದೌರ್ಜನ್ಯದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯುವತಿ ಆತ್ಮಹತ್ಯೆಗೆ ಶರಣಾಗಿದ್ರು. ಹದಿನೆಂಟು ವಯಸ್ಸಿನ ಇಶಿಕಾ ಎಂಬಾಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ತಾಯಿ ಮಗನ ದೌರ್ಜನ್ಯಕ್ಕೆ ಇಪ್ಪತ್ತೆರಡು ವರ್ಷದ ಯುವತಿಗೆ ಮೈ ತುಂಬಾ ಎಲ್ಲ ಗಾಯ ಆಗಿದೆ. ಶ್ವೇತಾ ಖಾನ್ ಹಿಡಿತದಿಂದ ತಪ್ಪಿಸಿಕೊಂಡು ಬಂದಂತಹ ಯುವತಿ ಯುವತಿ ನೀಡಿದ ದೂರಿನ ಆಧಾರದ ಮೇಲೆ ತಾಯಿ ಮಗನ ಕಳ್ಳಾಟ ಬಯಲಾಗಿದೆ. ಇದೀಗ ತಾಯಿ ಮಗನ ಹುಡುಕಾಟವನ್ನ ನಡೆಸ್ತಾ ಇದೆ ಪೊಲೀಸ್ ಇಲಾಖೆ. ತಾಯಿ ಹಾಗೂ ಮಗ ಬ್ಯಾಂಕಾಕ್ಗೆ ಪರಾರಿಯಾಗಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆತನೇ ದಂಧೆಯನ್ನ ನಡೆಸ್ತಾ ಇದ್ದಿದ್ದು ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೊಂದು ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ, ಮೋಸಕ್ಕೆ ಒಳಗಾದಂತಹ, ಅನ್ಯಾಯಕ್ಕೆ ಒಳಗಾದಂತಹ ಯುವತಿಯ ದೃಶ್ಯವನ್ನ ಯಾವ ರೀತಿಯಾಗಿ ಆಕೆಗೆ ಚಿತ್ರ ಹಿಂಸೆಯನ್ನ ಕೊಡ್ಲಾಗಿದೆ ಅನ್ನೋದು ನೋಡ್ತಾ ಇದ್ದೀರಿ. ಯಾರಿಗೂ ಕೂಡ ಈ ರೀತಿಯಾದಂತಹ ಪರಿಸ್ಥಿತಿ ಬರೋದು ಬೇಡ. ಮ್ಯಾನೇಜ್ಮೆಂಟ್ ಕಂಪನಿ ಅಂತ ಹೇಳ್ಕೊಂಡು ದಂಧೆಯನ್ನ ನಡೆಸ್ತಾ ಇದ್ರಂತೆ, ರಾಕೆಟ್ ದಂಧೆ, ದೊಡ್ಡ ಸೆಕ್ಸ್ ರಾಕೆಟ್ ದಂಧೆ ಈಗ ಬಯಲಾಗ್ತಾ ಇದೆ. ಏನೋ ಮ್ಯಾನೇಜ್ಮೆಂಟ್ ಕಂಪನಿ ಹಾಗಿರುತ್ತೆ ಹೀಗಿರುತ್ತೆ, ನಮ್ಗೇನೋ ಕೆಲಸ ಸಿಗತ್ತೆ ಅನ್ನೋ ಒಂದು ನಂಬಿಕೆ ಖುಷಿಯಿಂದ ಹೋಗಿ ಈಗ ಮೋಸಕ್ಕೆ ಒಳಗಾಗಿದ್ದಾರೆ. ಈಗಾಗಲೇ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ತಾಯಿ ಮಗನಿಗಾಗಿ ಹುಡುಕಾಟವನ್ನ ಕೂಡ ನಡೆಸಲಾಗ್ತಾ ಇದೆ. ಬಟ್ ಆದ್ರೆ ಅವ್ರು ಇಲ್ಲಿದ್ರಲ್ವ ಈಗ ಸಿಗೋದಕ್ಕೆ. ಬ್ಯಾಂಕಾಕ್ಗೆ ಪರಾರಿಯಾಗಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಬಟ್ ಆದ್ರೆ ನಮ್ಮ ಪೊಲೀಸ್ ಇಲಾಖೆ ಬಿಡೋದಿಲ್ಲ, ಈ ಜಾಲವನ್ನ ಪತ್ತೆ ಹಚ್ಚೇ ಹಚ್ಚತ್ತೆ.